ವಿರೋಧಿಗಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. BJP ಏನಿದೆ ಈಗ ಗೇಟ್ ಪಾಸ್ ಕೊಟ್ಟಿದೆ ಒಂದಷ್ಟು ಜನರಿಗೆ. ಆ ಮೂಲಕ BJP ಪದಾಧಿಕಾರಿಗಳ ಪಟ್ಟಿ, ನೂತನ ಪದಾಧಿಕಾರಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. BY Vijayendra ಅವರು ಬಿಡುಗಡೆ ಮಾಡಿರುವಂತಹ ಪಟ್ಟಿ ಅಂದ್ರೆ ಕೇಸರಿ ಹೈಕಮಾಂಡ್ ಏನಿದೆ ಇವರು ರೆಡಿ ಮಾಡ್ಕೊಂಡಿದ್ದಂತಹ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಆ ಮೂಲಕ BY Vijayendra ಅವರು ತೆಗೆದುಕೊಂಡಿರುವಂತಹ ತೀರ್ಮಾನ ಸರಿಯಾಗಿದೆ ಅನ್ನುವಂತಹ ಸೂಚನೆಯನ್ನ ಕೂಡ ಕೇಸರಿ ಹೈಕಮಾಂಡ್ ಕೊಟ್ಟಿದೆ. BY Vijayendra ಅವರು ದೆಹಲಿಗೆ ಹೋಗಿದ್ರು. ದೆಹಲಿ ಭೇಟಿಯ ಬಳಿಕ ಅದರಲ್ಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತರಬೇಕು, ಒಂದಷ್ಟು ಅಸಮಾಧಾನದ ಹೊಗೆಯಾಡ್ತಾ ಇದೆ, ಅದೆಲ್ಲದನ್ನು ಕೂಡ ಸರಿ ಮಾಡಬೇಕು ಅನ್ನುವಂತ ಕಾರಣಕ್ಕೆ BY Vijayendra ದೆಹಲಿಗೆ ತೆರಳಿದ್ರು. ಆಗ ನೂತನ ಪದಾಧಿಕಾರಿಗಳ ಪಟ್ಟಿಯನ್ನ ಕೊಟ್ಟು ಬಂದಿದ್ರು. ಅದಕ್ಕೆ ಕೇಸರಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ಕೂಡ ಕೊಟ್ಟಿದೆ. ಆ ಮೂಲಕ BY Vijayendra ಅವರಿಗೆ ಈಗ ಮತ್ತೊಂದು ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಲೋಕಸಭಾ ಚುನಾವಣಾ ತಯಾರಿಗೆ ಸಂಬಂಧಪಟ್ಟಂತೆ BY Vijayendra ಅವರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. BJP ಇಲ್ಲಿವರೆಗೂ ಕೂಡ ನೂತನ ಪದಾಧಿಕಾರಿಗಳ ನೇಮಕಾತಿಯಲ್ಲಿ ಹಿನ್ನಡೆಯನ್ನ ಸಾಧಿಸಿತ್ತು. ಪದಾಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗ BY Vijayendra ಮತ್ತೊಂದು ಸ್ಟೆಪ್ ಅನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯ BJP ಉಪಾಧ್ಯಕ್ಷರು, ಅದೇ ರೀತಿಯಾಗಿ ಖಜಾಂಚಿಗಳು, ಕಾರ್ಯದರ್ಶಿಗಳನ್ನ ಸೇರಿದಂತೆ ನೇಮಕಾತಿ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆಗೆ ಮುಂದಾಗಿದ್ದಾರೆ BY Vijayendra.